ನಮಸ್ಕಾರ ಗಣಪೆ. ಸಿಎಂ ಕುರ್ಚಿ ಬಡದಾಟ. ಹೌದು ಕಣ್ರಪ್ಪ, ಸದ್ಯ karnataka ರಾಜ್ಯದಲ್ಲಿ ಅದ್ಯಾವ ಪಾರ್ಟಿ ಅಭಿವೃದ್ಧಿ ಕಾರ್ಯಗಳು ಆಯ್ತವೆ, ಅದೇ ಎಲ್ಲೆಲ್ಲಿ ಯಾವ್ಯಾವ ಯೋಜನೆಗಳಿಗೆ ಚಾಲನೆ ಸಿಕ್ಕವೆ ಅನ್ನೋ ವಿಚಾರಗಳಿಗೆ ಅಂತ ಸಿಎಂ ಕುರ್ಚಿ ಬಡದಾಟ ದಿನೇ ದಿನ ಯಾವ್ಯಾವ ವರ್ಷನ್ ಪಡಿತೈತೆ ಅನ್ನೋದನ್ನ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಕಾಯ್ಕೊಂಡು ಕೂಡಂಗಾಗೈತೆ ನಮ್ಮ ರಾಜ್ಯದ ಜನರ ಪಾಡು. Kabaddi game inside of the four wall ಆಗಿ ಉಳಿಬೇಕಿದ್ದ ಕುರ್ಚಿ ಕಾದಾಟ ಇವಾಗ ನಡು ಬೀದಿಲಿ ಜಂಗಲ್ ಮೇ ಜಂಗಿ ಕುಸ್ತಿ ಆದಂಗ ಆಗ್ಬಿಟ್ಟೈತೆ ಅನ್ನೋದೇ ನಮ್ಮ ರಾಜ್ಯದ ದುರಂತಮಯ ವಿಚಾರ ನೋಡ್ಸಿವೆ.
ಶಾಂತಂ ಪಾಪಂ ಶಾಂತಂ ಪಾಪಂ.
ಸಿಎಂ ಕುರ್ಚಿಗಾಗಿ ಕಾಳಗ ಅನ್ನೋ ಮ್ಯಾಟ್ರು ಸದ್ಯ ಹುಟ್ಟಿದ ಕೂಸುಗಳಿಗೆ ಮತ್ತೆ ಕೋಮಾದಲ್ಲಿ ಪ್ರಜ್ಞೆ ಇಲ್ದಂಗೆ ಮಲ್ಕೊಂಡಿರೋ ICU ಪೇಷಂಟ್ಗಳಿಗೆ ಬಿಟ್ರೆ ಇನ್ನು ಉಳಿದವರಿಗೆಲ್ಲ ಕುಲ್ಲಂ ಕುಲ್ಲ ಗೊತ್ತಿರೋ ಓಪನ್ ಸೀಕ್ರೆಟ್ ವಿಚಾರನೆ ನೋಡಿ. ಸಿಎಂ ಕುರ್ಚಿ ಕಾದಾಟ ಅನ್ನೋ ಮ್ಯಾಟ್ರು ಹೆಂಗಾಗೈತೆ ಅಂತಂದ್ರೆ, ನಶೆ ಏರಿಸಿಕೊಳ್ಳಕ್ಕೆ ಅಂತಾನೆ ದಿನಾಲು ಲೀಟರ್ ಲೀಟರ್ ಗಟ್ಲೆ ಕ್ವಾರ್ಟರ್ ಹೊಡಿಯೋ ಪ್ರಾಮಾಣಿಕ ತೆರಿಗೆ ಪಾವತಿದಾರರ ನಶೆ ಇಳಿಸೋ ಕಂಟೆಂಟ್ ಆಗ್ಬಿಟ್ಟೈತೆ. ಇನ್ನು ಟೀ, ಕಾಫಿ, ಆರಮ್ಮನ್ ಲಿಕ್ಸು, ಬೋರಮ್ಮನ್ ಮೀಟಾದಂಥ ಸಾಫ್ಟ್ ಡ್ರಿಂಕ್ಸು ಕುಡಿಯೋ ಜನರಿಗೆ ಸುಮ್ ಸುಮ್ಮನೆ ಕಿಕ್ ಜಾಸ್ತಿ ಮಾಡೋ ನಶೆಯ ಮ್ಯಾಟ್ರು ಆಗೋಗ್ಬಿಟ್ಟೈತೆ ಶಿವ. ಕುರ್ಚಿ ಬಡದಾಟದ ಆಟದೊಳಗೆ ಸಿಎಂ ಸಿದ್ದಣ್ಣಂಗೂ DCM DK ಶಿವಣ್ಣನ ಮಧ್ಯೆ ನೀ ಕೊಡೆ ನಾ ಬುಡೆ ಅನ್ನೋ ಜಂಗಿ ಕುಸ್ತಿ ನಡೀತಿರುವಾಗಲೇ ಪಾಪ DK ಶಿವಣ್ಣನ ಸಿಎಂ ಆಗೋ ಕನಸಿಗೆ ಒಸಿ ತಣ್ಣೀರೆರ್ಚೋ ಥರ ಡೆವಲಪ್ಮೆಂಟ್ ನಡೆದು ಬಿಟ್ಟೈತೆ. ಏನಪ್ಪ ಅದು ಅಂತ ಡೆವಲಪ್ಮೆಂಟು ಅಂದರೆ ಅದನ್ನೇ ಹೇಳ್ತೀನಿ ಕೇಳಿ ಶಂಭುಲಿಂಗೆ.
ಆಗುತ್ತೆ ಮುಂದೆ 26, ಇದು 25 ನಡೀತಲ್ಲ, ಇದಕ್ಕಿಂತ ಕಷ್ಟ ಆಗುತ್ತೆ. ಆಗುತ್ತೆ ಮುಂದೆ 26, ಇದು 25 ನಡೀತಲ್ಲ, ಇದಕ್ಕಿಂತ ಕಷ್ಟ ಆಗುತ್ತೆ.
DK ಶಿವಣ್ಣನ್ ಸಿಎಂ ಆಗೋ ಕನಸಿಗೆ ತಣ್ಣೀರೆರ್ಚೋ ಡೆವಲಪ್ಮೆಂಟ್ ನಡೆದೈತೆ ಅಂತೇಳಿ ಇದು ಯಾಕೆ ಕೋಡಿ ಮಠದ ಶ್ರೀಗಳನ್ನ ತೋರಿಸ್ತಿದ್ದಾನೆ ಇವಪ್ಪ ಅನ್ಕೊಂಡ್ರೆ ಶಿವ. ಹೌದು ಕಣೆಪೆ, ಕೋಡಿ ಮಠದ ಶ್ರೀಗಳು ಬೆಳಗಾವಿಲಿ ರಾಜ್ಯ ರಾಜಕಾರಣದ ಡೆವಲಪ್ಮೆಂಟ್ ಬಗ್ಗೆ ಒಂದು ಭಯಂಕರ ಭವಿಷ್ಯ ಹೇಳ್ಬಿಟ್ಟವ್ರಂತೆ.
ಕಳೀಬೇಕು, ಅವರಾಗೆ ಬಿಟ್ಟರೆ ಅವಕಾಶ ಇದೆ.
ಕಳೀಬೇಕು. ಅವರಾಗೆ ಬಿಟ್ಟರೆ ಅವಕಾಶ ಇದೆ.
ಹೌದು ನಮ್ಮಪ್ಪನೇ, ಹಾಲು ಮತ ಸಮಾಜದವರಿಂದ ಅಧಿಕಾರ ಕಿತ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ, ಕಷ್ಟ ಐತೆ, ಸ್ಯಾನೆ ಕಷ್ಟ ಐತೆ ಅಂತ ಭವಿಷ್ಯ ಹೇಳ್ಬಿಟ್ಟವ್ರೆ. ಕೋಡಿ ಮಠದ ಶ್ರೀಗಳ ಈ ಭವಿಷ್ಯ ಕೇಳಿ ಪಾಪ ನಮ್ DCM DK Shivanna ಹೊಸಿ ಮೂಡಪಾಗವ್ರಂತೆ ಗಣ. ನಾನು ಏಟ್ ಎತ್ತಿದ್ರು CM ಆಗೇ ತೀರ್ತೀನಿ ಅಂತೇಳಿ ಪಾಪ DK Shivanna ನೋಡಿದ್ರೆ ಡೆಲ್ಲಿಯಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಡೆಲ್ಲಿಗೆ ಹಾರಾಟ ನಡೆಸ್ತಾನೆ ಅವರೇ. ಆದರೆ ಈ ಸೈಕಲ್ ಗ್ಯಾಪಲ್ಲಿ ಕೋಡಿ ಮಠದ ಶ್ರೀಗಳು ಈ ಥರ ಭವಿಷ್ಯ ನೋಡ್ದಿರೋದು ಅಣ್ಣನ ತಲೆ ಸ್ವಲ್ಪ ತಿರ್ಗಂಗ್ ಮಾಡೈತೆ ಅಂತ ಕಣ್ಲೆ. ಅಷ್ಟು ಮಾತ್ರ ಅಲ್ಲದೆ ಅದ್ರ ಜೊತೆ ಇನ್ನೊಂದು ಮಾತು ಕೂಡ ಶ್ರೀಗಳು ಹೇಳ್ಬಿಟ್ಟವ್ರೆ. ಏನಂತಂದ್ರೆ, ತಾನಾಗಿಯೇ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಅಧಿಕಾರ ಬಿಟ್ಕೊಟ್ರೆ ಮಾತ್ರ DK ಶಿವಕುಮಾರ್ಗೆ ಅವಕಾಶ ಅಂತೆ. ಸಿದ್ದರಾಮಯ್ಯ ತಾವೇ ಅಧಿಕಾರ ಬಿಟ್ಕೊಡೋವರೆಗೂ DK Shivakumar ಅಧಿಕಾರದ ಜೆಂಡಾ ಏರ್ಸಕ್ಕಾಗಲ್ಲ ಅಂತ ಕಣ್ಲೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಶಾಂತಂ ಪಾಪಂ, ಶಾಂತಂ ಪಾಪಂ.
Double meaning sir.
ಹಿಂಗಂತ ಸ್ವಾಮಿಗಳು ಇಂಡೈರೆಕ್ಟ್ ಆಗಿ DK ಶಿವಣ್ಣಗೆ ಹೇಳವ್ರೆ. ಇನ್ನು ಅರಿಸಿನ ಅರಮನೆಗೆ ಕಾರ್ಮೋಡ ಕವಿದೈತೆ ಅಂತ ಭವಿಷ್ಯವಾಣಿ ನುಡಿದವ್ರೆ ಗಣೆ. ಅರಿಸಿನ ಭಂಡಾರ ಅಂತಂದ್ರೆ ನೆಕ್ಸ್ಟ್ ಬರೋ ಬಜೆಟು ಅಂತ ಕೆಲವೊಬ್ರು ಹೇಳ್ಕತ್ತವ್ರೆ ಕಣ್ಲೆ. ಹಂಗಂದ್ರೆ ನೆಕ್ಸ್ಟ್ ಬಜೆಟ್ ಮುಗಿಸ್ಬಿಟ್ಟೆ ಸಿದ್ದರಾಮಣ್ಣ ಏನಾನ DK ಶಿವಕುಮಾರ್ಗೆ CM seat ಬಿಟ್ಕೊಡ್ತಾವ್ರ ಅಂತ ಕಾದ್ ನೋಡ್ಬೇಕಿದೆ ಶಿವ. ನಮ್ ಕೋಡಿ ಮಠದ ಸ್ವಾಮಿಗಳು DK Shivakumar ಅವರಿಗೆ ಶಾಕ್ ಕೊಡೋ ತರ ಭವಿಷ್ಯ ನುಡಿಯೋದಕ್ಕಿಂತ ಸಿದ್ದಣ್ಣ ಮತ್ತೆ ಶಿವಣ್ಣಗೆ ಇಬ್ರಿಗೂ ಶಾಕ್ ಕೊಡೋ ತರ ಒಂದು ಸ್ಟೇಟ್ಮೆಂಟ್ ಅರ ಕೊಟ್ಟಿದ್ರೆ ಬೇಸಿತ್ತು ಕಣ್ಲೆ. ಏನಂತ ಅಂತಂದ್ರೆ, ನಮ್ ಕೋಡಿ ಮಠದ ಸ್ವಾಮಿಗಳು ಹಂಗ ಹೇಳೋ ಬದಲು ಜನಸೇವೆ ಅಂದ್ರೆ ಜನಾರ್ದನನ ಸೇವೆ, ಅಧಿಕಾರಕ್ಕೋಸ್ಕರ ಬಡ್ದಾಟ್ಕೊಳ್ಳೋ ಬದಲು ಓಂ ಶಾಂತಿ ಶಾಂತಿ ಅಂತ ಹೇಳಿದ್ರೆ ಚೆನ್ನಾಗಿರ್ತಿತ್ತು ಅನ್ಸೈತೆ ಕಣ್ಲೆ.
ಸಮಾಧಾನ ಮಾಡ್ಕೊಳ್ಳಿ.
ನಾವು ಮಾಡಿದ ತಮಾಷೆ ಕಣಪ್ಪ, ಯಾರು ಕೂಡ ದಯವಿಟ್ಟು ತಲೆಗೆ ಹಾರ್ಟಿಗೆ ಕಿಡ್ನಿಗೆಲ್ಲ ತಕೋಬೇಡ್ರಪ್ಪ. ಶಿವನೇ ಶಿವಂಬೆಲಿಂಗೆ.
ಸ್ವಲ್ಪ ಕರುಣೆ ಇರ್ಲಿ.
ಇಲ್ಲ.